ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ನನ್ನ ಲೋಕ ಯೂಟ್ಯೂಬ್ ಚಾನಲ್. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಇದು ವ್ಲಾಗ್ ಮಾಡಬೇಕಂತ ನನಗೆ ಐಡಿಯಾಸ್ ಏನೂ ಇರಲಿಲ್ಲ. ಬಟ್ ಸ್ವಲ್ಪ ಸ್ವಲ್ಪ ಶಾರ್ಟ್ಸ್ ವೀಡಿಯೋಸ್ನ ಮಾಡ್ಕೊಂಡಿದ್ದೆ, ಮಿನಿ ವ್ಲಾಗ್ ಥರ ಆದರೂ ಮಾಡೋಣ ಅಂತ. ತುಂಬ ದಿನಗಳಾಗಿತ್ತು ನಾನು ವೀಡಿಯೋಸ್ಗಳನ್ನ ನೋಡಲೇ ಇಲ್ಲ, ಎಡಿಟ್ ಮಾಡಲೇ ಇಲ್ಲ. ಇವತ್ತು ಹಾಗೆ ವೀಡಿಯೋಸ್ನ ನೋಡಬೇಕಾದ್ರೆ ಅಯ್ಯೋ ಇದನ್ನು ವ್ಲಾಗ್ ಮಾಡಲೇ ಇಲ್ವಲ್ಲ ಅಂತ, ಸೊ ಇದನ್ನು ಎಡಿಟ್ ಎಲ್ಲ ಮಾಡಿ ಹಾಗೆ ಪೋಸ್ಟ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಯಾಕೆ ನಾವು ಈ ಅವತಾರದಲ್ಲಿದ್ದೀವಿ ಅಂತ. ಸೊ ಇದು ನನಗೆ ತುಂಬ ದಿನದಿಂದ ಆಸೆ ಇತ್ತು. ಅಂದರೆ ಲಾಸ್ಟ್ ಮಂತ್ ನಮ್ಮದು ಆ್ಯನಿವರ್ಸರಿ ಆಯ್ತಲ್ವ, ಆವಾಗ ನಾನು ಈ ಥರ ಸಾಂಗಿಗೆ ಶೂಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಎಲ್ಲ ಮಾಡಿಕೊಂಡು ಡ್ರೆಸ್ನ ತರಿಸ್ಕೊಂಡಿದ್ದೆ. ನನ್ನ ಮೈಂಡಲ್ಲಿ ಒಂದು ಡ್ರೆಸ್ ಕೋಡ್ ಬರುತ್ತೆ, ಸೊ ನಾನು ಅದೇ ಥರ ಪ್ಲ್ಯಾನ್ ಮಾಡ್ತೀನಿ. ಬಟ್ ಅವತ್ತು ನಾನು ಬುಕ್ ಮಾಡಿದ್ದು ಡ್ರೆಸ್ಸು ಸಿಂಗಲ್ ಪೀಸ್ ಬಂದುಬಿಡ್ತು, ಇಬ್ಬರಿಗೂ ಸೇಮ್ ಬಂದಿರಲಿಲ್ಲ. ಹಾಗಾಗಿ ಅದು ಕ್ಯಾನ್ಸಲ್ ಆಯಿತು. ನಾನು ಆ್ಯನಿವರ್ಸರಿಗೆ ಮಾಡಬೇಕು ಅಂತ ಅಂದ್ಕೊಂಡಾಗ ಇವಾಗ ಮಾಡಿದ್ರೆ ಆಯಿತು, ಇನ್ನೂ ಟೈಮ್ ಇದೆಯಲ್ಲ ಹಾಗೆ ಹೀಗೆ ಅಂತ ಅಂದ್ಕೊಂಡು ಟೈಮ್ ವೇಸ್ಟ್ ಮಾಡಿದೆ. ಆವಾಗ ನನಗೆ ರಿಯಲೈಸ್ ಆಯಿತು, ಟೈಮ್ ವೇಸ್ಟ್ ಮಾಡಿದ್ದಕ್ಕೆ ನನಗೆ ಆ್ಯನಿವರ್ಸರಿಗೆ ಪೋಸ್ಟ್ ಮಾಡೋದಕ್ಕೆ ಆಗಿಲ್ಲ ಅಂತ. ಸೊ ನೆಕ್ಸ್ಟ್ ಬಂದು ನಾನು ಮತ್ತೆ ಕ್ಲೀನಾಗಿ ಪ್ಲ್ಯಾನ್ ಮಾಡಿ ಈ ಥರ ಡ್ರೆಸ್ನ ತರಿಸ್ಕೊಂಡು ಸಂಡೇ ನಾವು ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ವಿ. ನಮ್ಮ ಶಿವಮೊಗ್ಗದಲ್ಲಿ ವುಡನ್ ಪಾರ್ಕ್ ಅಂತ ಇದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಫೋಟೋಶೂಟ್ಗೆಲ್ಲ ನ್ಯಾಚುರಲ್ಲಾಗಿ ನೇಚರೆಲ್ಲ ತುಂಬ ಚೆನ್ನಾಗಿದೆ. ಸೊ ತುಂಬ ಚೆನ್ನಾಗಿ ಬಂತು, ನಾವು ಅಂದ್ಕೊಂಡಂಗೆ ಬಂತು. ಬಟ್ ನಾವು ಫೋಟೋಗ್ರಾಫರ್ಗೆ ಕೇಳಿದ್ವಿ ಎಷ್ಟಾಗತ್ತೆ ಅಂತ, 6000 ಅಂತ ಹೇಳಿದರು. ಒಂದು 30 ಸೆಕೆಂಡ್ ರೀಲ್ಗೆ ಅಷ್ಟೊಂದೆಲ್ಲ ಕೊಟ್ಟು ನಾವು ಮಾಡಿಸ್ಕೊಳ್ಳೋ ಅಷ್ಟು ಇನ್ನೂ ಅವಾಗಿಲ್ಲ. ಸೊ ನನ್ನ ಫೋನಲ್ಲೇ ನಾವು ಮಾಡ್ಕೊಂಡಿದ್ದು, ತುಂಬಾ ಚೆನ್ನಾಗಿ ಬಂದಿದೆ. ಫೇಸೆಲ್ಲ ಏನೂ ಎಡಿಟ್ ಮಾಡಿಲ್ಲ, ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿ ಬಂತು. ಸೊ ಇದೊಂದು ಫಿಲ್ಫಿಲ್ ಆಯಿತು. ಹಾಗೆ ಚಿಕ್ಕ ಚಿಕ್ಕ ಕ್ಲಿಪ್ಸ್ಗಳು ಅದನ್ನು ತಗೊಂಡು ಆ್ಯಡ್ ಮಾಡಿದೆ. ಆ್ಯಂಡ್ ಸಂಡೇ ಆದಮೇಲೆ ನೆಕ್ಸ್ಟು ನನಗೆ ಮೆಹಂದಿ ಆರ್ಡರ್ ಇತ್ತು, ಅಲ್ಲಿಗೆ ಬೇರೆ ಹೋಗಬೇಕಾಗಿತ್ತು. ಬಂದರೆ ಎಲ್ಲ ಬ್ಯಾಕ್ ಟು ಬ್ಯಾಕ್ ಬಂದುಬಿಡುತ್ತೆ, ಇಲ್ಲ ಅಂದರೆ ಏನೂ ಇರೋದಿಲ್ಲ, ಆರಾಮಾಗೇ ಇರ್ತೀನಿ. ನಾನು ಕೇಳಿದ್ದೆ ಮೆಹಂದಿದು ಇದೆಯಾ ಕನ್ಫರ್ಮ್ ಮಾಡಿ ಅಂತ. ಅವರು ಹೇಳ್ತೀನಿ ಹೇಳ್ತೀನಿ ಅಂತ ಹೇಳೇ ಇರಲಿಲ್ಲ. ನಾನು ಹಿಂದಿನ ದಿನ ಕೂಡ ಹೇಳಿದ್ದೆ, ಇದೆಯಾ ಮೆಹಂದಿ ಬರಬೇಕಾ ಅಂತ. ಸೊ ನಾನು ಹೇಳ್ತೀನಿ ನಾಳೆ ಕನ್ಫರ್ಮ್ ಮಾಡ್ತೀನಿ ಅಂದರು. ಸೊ ಹಾಗಾಗಿ ನಾವು ಸಂಡೇ ಇಟ್ಕೊಂಡ್ವಿ. ಅವರೇನಾದರೂ ಮೆಹಂದಿದು ಕನ್ಫರ್ಮ್ ಮಾಡಿದರೆ ನಾನು ಮಂಡೇ ಶೂಟ್ ಇಟ್ಕೊತಿದ್ದೆ. ಯಾಕಂದರೆ ಇಲ್ಲಿ ಬೆಳಗಿಂದ ಮಧ್ಯಾಹ್ನ ತನಕ ಶೂಟೇ ಆಗಿರುತ್ತೆ, ಮತ್ತು ಅಲ್ಲಿ ಮೆಹಂದಿ ಹಾಕೋದು ತುಂಬ ಕಷ್ಟ ಅನಿಸುತ್ತೆ ಅಂತ. ಅದಾದಮೇಲೆ ನಮ್ಮದು ಶೂಟೆಲ್ಲ ಮುಗೀತಾ ಇದ್ದಂಗೆ ಕಾಲ್ ಬಂತು, ಸಂಜೆ 4 ಗಂಟೆಗೆ ಬನ್ನಿ ಅಂತ. ಮತ್ತು ಒಂದು ಹೇರ್ ಸ್ಟೈಲ್ ಮಾಡಬೇಕು ಅಂತ ಕೂಡ ಹೇಳಿದ್ರು. ನಾನು ಎಷ್ಟೇ ಟಯರ್ಡ್ ಆಗಿದ್ದರು ಬರ್ತೀನಿ ಅಂತ ಹೇಳಿದೆ. ಆ್ಯಂಡ್ ನೆಕ್ಸ್ಟು ನಾವು ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಹೋಗಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಕರೆಕ್ಟಾಗಿ ನಾನು 4ಗೆ ಅವ್ರ ಮನೆಗೆ ರೀಚ್ ಆದೆ. ಅಲ್ಲಿ ಎಲ್ಲರೂ ರೆಡಿ ಆಗ್ತಾಯಿದ್ರು ಮೆಹಂದಿ ಫಂಕ್ಷನ್ಗೆ.
ತುಂಬ ಗ್ರ್ಯಾಂಡಾಗಿ ಇಟ್ಕೊಂಡಿದ್ರು ಮೆಹಂದಿ ಫಂಕ್ಷನ್ ಆಗಿರ್ಬೋದು, ಹಳದಿ ಮತ್ತು ಮದುವೆ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಆ್ಯಂಡ್ ಎಲ್ಲರೂ ಅಲ್ಲಿ ಮೇಕಪ್ ಮಾಡ್ಕೊತಾಯಿದ್ರು ಹೊರಡೋಕ್ಕೆ. ಹಾಗೆ ನಾನು ಇಲ್ಲಿ ಮೇಕಪ್ ಏನೂ ಇರಲಿಲ್ಲ, ಬರೀ ಹೇರ್ ಸ್ಟೈಲ್ ಅಷ್ಟೇ ಇತ್ತು. ಸೊ ಹಾಗಾಗಿ ಹೇರ್ ಸ್ಟೈಲ್ ಈ ರೀತಿ ಮಾಡಲಾ ಅಂತ ಕೇಳಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕರ್ಲ್ಸ್ ಮಾಡಿ ಬಿಟ್ಟಿದ್ದೆ, ಬಟ್ ಅವರಿಗೆ ಮೆಸ್ಸಿ ಬಂದು ಬೇಕು ಅಂತ ಹೇಳಿದ್ರು. ಸೊ ನಾನು ರೀಸೆಂಟಾಗಿ ಫೋನಲ್ಲಿ ನೋಡ್ಕೊಂಡಿದ್ದೆ ಒಂದು, ಇದನ್ನು ಯಾರಿಗೂ ನಾನು ಟ್ರೈ ಮಾಡಿಲ್ಲ, ಇದೇ ಫಸ್ಟ್ ಟ್ರೈ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಬಂತು, ನನಗೂ ತುಂಬ ಖುಷಿ ಆಯಿತು, ಚೆನ್ನಾಗಿ ಬಂತು ಅಂತ. ಆ್ಯಂಡ್ ಅವರ ಹೇರ್ ಕೂಡ ಹಾಗೆ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಾಯಿತು, ಅವ್ರಿಗೂ ತುಂಬ ಇಷ್ಟ ಆಯಿತು. ಸೊ ಇದನ್ನೆಲ್ಲ ಮಾಡಿಕೊಟ್ಟು ನೆಕ್ಸ್ಟು ನಾವು ಅಲ್ಲಿಂದ ಅವರು ಮೆಹಂದಿನ ಫಂಕ್ಷನ್ ಅವ್ರ ಮನೇಲಿ ಇಟ್ಕೊಂಡಿರಲಿಲ್ಲ, ಅವರು ಇವೆಂಟಿಗೆ ಅಂತ ಒಬ್ಬರನ್ನ ಕರೆಸಿದ್ರು, ಹೋಸ್ಟಾಗಿ ಒಬ್ಬರು ಕರೆಸಿದ್ರು. ಸೊ ಅವರಿಗೆ ಮನೇಲೆಲ್ಲ ಸರಿಯಾಗಲ್ಲ ಮಾಡೋಕ್ಕೆ ಅಂತ ಅವ್ರೇನು ಮಾಡಿದ್ದಾರೆ, ಒಂದು ಹಾಲ್ ಬುಕ್ ಮಾಡಿದರು ಹರ್ಷ ಹತ್ರ. ಅದು ಶಿವಮೊಗ್ಗದ ಚರ್ಚ್ ಇದೆ ಅಲ್ವಾ, ಚರ್ಚ್ ಆಪೋಸಿಟ್ ಏನೋ ಬರುತ್ತೆ. ಆ್ಯಂಡ್ ಇಲ್ಲಿಂದನೇ ಹೋಗೋಣ ಬನ್ನಿ ಅಂತ ಹೇಳಿದರು. ಸೊ ನಾನು ಅಲ್ಲಿ ಅವರಿಗೆ ಈ ರೀತಿ ಹೇರ್ ಸ್ಟೈಲ್ನ ಮಾಡಿ ನೆಕ್ಸ್ಟ್ ಅವ್ರ ಜೊತೆಗೆ ನಾನು ಹರ್ಷಕ್ಕೆ ಹೋಗಿದ್ದು. ಸೊ ಇಲ್ಲೂ ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಆ್ಯಂಡ್ ನಂದು ಹೇರ್ ಸ್ಟೈಲ್ ಕಂಪ್ಲೀಟ್ ಆದಮೇಲೆ ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ. ಅವರೆಲ್ಲ ರೆಡಿ ಆಗ್ತಾಯಿದ್ದಾಗ ಸಿಕ್ಕಾಪಟ್ಟೆ ಸುಸ್ತು ಅನ್ನಿಸ್ತಾ ಇತ್ತು. ಬಟ್ ಕೆಲಸ ಮಾಡಬೇಕಾದ್ರೆ ನನಗೆ ಅದು ಎಲ್ಲಿಂದ ಅಷ್ಟು ಎನರ್ಜಿ ಬರುತ್ತೋ ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಅದು ಅಷ್ಟು ಎನರ್ಜಿ ನನಗೆ ಇತ್ತು. ಇದಾದಮೇಲೆ ಇದೆಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡು ಎಲ್ಲ ಕಾರಲ್ಲಿ ಎಲ್ಲ ಹೋದರು. ನೆಕ್ಸ್ಟ್ ನಾವೊಂದು 4-5 ಜನ ಉಳ್ಕೊಂಡಿದ್ವಿ. ನಾನು ಅವ್ರ ಜೊತೆನೇ ಇದ್ದೆ. ಆ್ಯಂಡ್ ಅವರು ಆಟೋ ಮಾಡ್ಕೊಂಡು ಹೋಗೋಣ ಬನ್ನಿ ಅಂತ ನನ್ನ ಕರ್ಕೊಂಡೋದ್ರು. ಸೊ ಅವ್ರ ಜೊತೆಗೆ ನಾನು ಆಟೋದಲ್ಲಿ ಈಗ ಹೋಗ್ತಾ ಇದ್ದೀನಿ. ಇವ್ರ ಫ್ಯಾಮಿಲಿ ನನಗೆ ಒಂದು ಸಲ ಮೇಕೋವರ್ಗೆ ಕೊಟ್ಟಿದ್ದು. ಆ್ಯಂಡ್ ಅವರಿಗೆ ನನ್ನ ಮೇಕೋವರು, ನನ್ನ ಟೈಮಿಂಗ್ಸು, ನನ್ನ ಕೆಲಸ ಅವರಿಗೆ ತುಂಬಾ ಇಷ್ಟ ಆಗಿ ಪ್ರತಿ ಸಲ ಅವ್ರ ಮನೇಲಿ ಏನು ಫಂಕ್ಷನ್ ಇದ್ದರೂ ನನ್ನ ಕರೀತಾರೆ. ಸೊ ಇದೊಂದು ನನಗೆ ತುಂಬಾ ಖುಷಿ ಅಂತ ಅನಿಸುತ್ತೆ. ತುಂಬಾ ಇದು ಮಾಡ್ತಾರೆ ಅವರು, ಕೇರ್ ಮಾಡ್ತಾರೆ. ಇವಾಗ ನಾವು ಚರ್ಚ್ ಆಪೋಸಿಟ್ ಇರೋ ಹರ್ಷ ಇದಕ್ಕೆ ಬಂದ್ವಿ. ಅಲ್ಲಿ ಥರ್ಡ್ ಫ್ಲೋರಲ್ಲಿ ಇವರು ಇವೆಂಟ್ನ ಮಾಡಿದರು. ಸೊ ನಾವೀಗ ಹೋಗ್ತಾ ಇದ್ದೀವಿ. ಇಲ್ಲಿಂದ ಲಿಫ್ಟಲ್ಲಿ ಹೋಗಿ ಅಲ್ಲಿಗೆ ಹೋಗೋದು. ಸೊ ಆಲ್ರೆಡಿ ಕಾರಲ್ಲಿ ಹೋದವರೆಲ್ಲ ಅಲ್ಲಿ ಇದ್ದರು. ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾನು ಫಸ್ಟ್ ಟೈಮ್ ಈ ಥರ ಮೆಹಂದಿ ಫಂಕ್ಷನ್ಸ್ ಈ ಥರನೂ ಮಾಡ್ತಾರಾ ಅಂತ ನಾನು ಇದೇ ಫಸ್ಟ್ ಟೈಮ್ ನೋಡಿರೋದು. ಅಂದರೆ ನಾವು ನೋಡಿದ್ವಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೆಲ್ಲ ಮಾಡೋದು ಸಂಗೀತ ಆ್ಯಂಡ್ ಮೆಹಂದಿದು, ಬಟ್ ನಾನು ರಿಯಲ್ ಆಗಿ ನೋಡಿದ್ದು ಇದೇ ಫಸ್ಟ್ ಟೈಮು. ಹಾಗೆ ಈಗ ಹಾಲ್ಗೆ ಎಂಟ್ರಿ ಆದ್ವಿ. ತುಂಬ ಚೆನ್ನಾಗಿತ್ತು, ಅಲ್ಲಿ ಕೂಡ ಒಂಥರ ಮಜಾನೂ ಇತ್ತು. ಆದರೆ ನಾನು ಮೆಹಂದಿ ಹಾಕ್ತಾ ಇರಬೇಕಾದ್ರೆ ನನಗೆ ಏನನ್ನೂ ನೋಡೋಕ್ಕೆ ಆಗಲಿಲ್ಲ. ಅಲ್ಲಿ ತುಂಬ ಎಂಜಾಯ್ಮೆಂಟ್ ಮಾಡ್ತಾಯಿದ್ರು. ಹೋಸ್ಟ್ ಅವ್ರ ಹೆಸರು ಸಹನಾನೋ ಏನೋ ಅನಿಸುತ್ತೆ. ಸೊ ಅವರು ಚೆನ್ನಾಗಿ ಹೋಸ್ಟ್ ಮಾಡ್ತಾಯಿದ್ರು, ತುಂಬ ಒಳ್ಳೊಳ್ಳೆ ಗೇಮ್ಸ್ ಆಡಿಸ್ತಾಯಿದ್ರು. ಆ್ಯಂಡ್ ಫಸ್ಟ್ ಫೋಟೋಶೂಟ್ ನಡೀತಾಯಿತ್ತು. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ಅದಾದಮೇಲೆ ತುಂಬಾ ಪೇರ್ ಪೇರ್ ಗೇಮ್ಸ್ ಆಗಿರ್ಬೋದು, ಮ್ಯೂಸಿಕಲ್ ಚೇರ್ಸು, ಡ್ಯಾನ್ಸು ಎಲ್ಲ ಮಾಡ್ತಾಯಿದ್ರು. ಆದರೆ ನಾನು ಮೆಹಂದಿ ಹಾಕ್ತಾಯಿದ್ನಲ್ವ, ಸೊ ಹಾಗಾಗಿ ನಾನು ಅವನ್ನೆಲ್ಲ ಏನೂ ನೋಡ್ಕೊಂಡಿಲ್ಲ, ಏನೂ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ.
Hello. Hello, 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 one, check, check. Energy, thank you so much. Okay, ಎಲ್ರಿಗೂ ಕೂಡ ಬೃಂದನ ಸಂಗೀತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಬರ್ಲಿ ಜೋರಾದ ಚಪ್ಪಾಳೆ. Okay, this is giving me a lot of energy. First, okay, ಎಲ್ಲರೂ ಸ್ವಲ್ಪ okay. Host Sahana Michu. I am going to start the program with fun games and the activities. ನೀವೆಲ್ಲರೂ ರೆಡಿನಾ? ನೀವೆಲ್ಲರೂ ರೆಡಿನಾ? Are you ready? Yes. How's the Josh? How's the Josh? How's the Josh? And we are going to start with the teaser. ಬರ್ಲಿ ಜೋಶ್, ಬರ್ಲಿ ಜೋರ ಚಪ್ಪಾಳೆ. Thank you. Okay, ಒಂದು ಚೇರ್, ಒಂದ್ ಚೇರ್. ಹೌದಾ? ಹಾ, ಬನ್ನಿ. Okay, on the count of 3, 2, 1, music. ಬರ್ಲಿ, beautiful steps, beautiful dance. Make it so memorable for Brinda Sangeet and Mehndi. Hip hip! Hip hip! ಯಾರು ಔಟ್ ಆಗಿಲ್ಲ, ಹೋಗಿ ಹೋಗಿ.
ನಾನು ಬಂದಿದ್ದು ಸೈಡ್ಸ್ಗಳು ಅವರು ರಿಲೇಟಿವ್ ಇರ್ತಾರಲ್ವ, ಅವರಿಗೆ ಸಿಂಪಲ್ ಸಿಂಪಲ್ ಮೆಹಂದಿ ಹಾಕೋಕ್ಕೆ. ಸೊ ಪರ್ ಪರ್ಸನ್ ಏನೋ 100 ರುಪೀಸ್ ಹಾಗೆ 30 ಮೆಂಬರ್ಸ್ ಇದ್ದರು. ಸೊ ನನಗೆ ಒಬ್ಬಳಿಗೆ ಅಷ್ಟು ಜನಕ್ಕೆ ಆಗಲ್ಲ ಅಂತ ನನ್ನ ಪಾರ್ಟ್ನರ್ ಒಬ್ಬರನ್ನ ಕರ್ಕೊಂಡಿದ್ದೆ. ಸೊ ನಾನು ಮೆಹಂದಿ ಯಾರು ಯಾರು ಹಾಕ್ತಾರೆ ಅಂತ ನಾನು ಸರ್ಚ್ ಮಾಡ್ತಾಯಿದ್ದೆ. ನನಗೆ ಒಬ್ಬರು ಸಿಕ್ಕಿದ್ರು, ತುಂಬಾ ಫ್ರೆಂಡ್ಲಿ ಆಗಿದ್ದರು.
ಅವರು ಕೂಡ ತುಂಬ ಚೆನ್ನಾಗಿ ಹಾಕ್ತಾಯಿದ್ರು. ಆ್ಯಂಡ್ ಮಧ್ಯದಲ್ಲಿ ಗೋಬಿ ಏನೋ ಸ್ನ್ಯಾಕ್ಸ್ ಅಂತ ಕೊಟ್ಟರು, ಜ್ಯೂಸ್ ಕೊಟ್ಟರು. ಇದನ್ನು ಸ್ವಲ್ಪ ತಗೊಂಡು ಆಮೇಲೆ ಮತ್ತೆ ನಾವು ಮೆಹಂದಿನ ಸ್ಟಾರ್ಟ್ ಮಾಡಿದ್ವಿ. ಕೆಲವೊಬ್ಬರೆಲ್ಲ ಅವರಿಗೆ ಏನು ಮೈಂಡಲ್ಲಿರುತ್ತೆ, ಇಲ್ಲ ಫೋನಲ್ಲಿ ನೋಡಿರುವಂಥ ಸಿಂಪಲ್ ಡಿಸೈನ್ ಆಗಿರ್ಬೋದು, ಯಾವ ಥರ ಅವ್ರು ತೋರಿಸ್ತಾ ಇದ್ರು ನಾನು ಆ ಥರನೇ ಹಾಕಿದ್ದೆ.
ಮೆಹಂದಿ ಹಾಕ್ತಾ ಹಾಕ್ತಾ ತಲೆ.
ತಗ್ಗಿಸಿ ಹಾಕ್ತಕ್ಕೆ ಸ್ಟಾರ್ಟ್ ಮಾಡಿದ್ದು ಅಲ್ಲಿ ಏನು ನೋಡೋಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಯಾಕಂದರೆ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಬಂದು ಬಂದು ಕುತ್ಕೊಳ್ಳೋರು, ನೆಕ್ಸ್ಟ್ ನಾನು ನೆಕ್ಸ್ಟ್ ನಾನು ಅಂತ ಕುತ್ಕೊಳ್ತಾ ಇದ್ರು. ಸೊ ಅಲ್ಲಿ ಒಳ್ಳೊಳ್ಳೆ ಗೇಮ್ಸ್ಗಳೆಲ್ಲ ಆಟ ಆಡಿಸ್ತಾ ಇದ್ರು, ಅವ್ರ ಫ್ಯಾಮಿಲಿ ಜೋಡಿ ಜೋಡಿದು ಡ್ಯಾನ್ಸ್ ಎಲ್ಲ ಮಾಡಿಸ್ತಾಯಿದ್ರು. ಸೊ ಅದನ್ನೆಲ್ಲ ನೋಡೋಣ ಅಂತ ಅಂದ್ಕೊಳ್ತಾ ಇದ್ದೆ, ಅದು ಆಗ್ತಾನೆ ಇರಲಿಲ್ಲ. ಆ್ಯಂಡ್ ಅದಾದಮೇಲೆ ಋತ್ವಿಕಿಗೆ ಅವತ್ತೇ ಅಬ್ಬಕಾಸಲ್ಲಿ ಕಾಂಪಿಟೇಷನ್ ಕೂಡ ಆಯಿತು. ನಾನು ಹೋಗೋಕ್ಕೆ ಆಗಲಿಲ್ಲ, ಅವನಿಗೆ ಅಲ್ಲಿ ಕಳಿಸಿದ್ದೆ. ನೆಕ್ಸ್ಟ್ ಡೇ ಬಂದು ಇವರಿಗೆ welcome ಇತ್ತು. ನನಗೆ ವೆಲ್ಕಮ್ಗೆ ಒಂದು ಹೇರ್ ಸ್ಟೈಲ್ ಬೇಕು ಅಂತ ಕೇಳಿದರು. ಸೊ ನಾನು ಮತ್ತೆ ಮಂಗಳವಾರ, ಇದು ಮಂಗಳವಾರ ಬೆಳಿಗ್ಗೆ ಬಂದು ಇವರಿಗೆ 10 ಗಂಟೆ ಅಷ್ಟೊತ್ತಿಗೆ ಈ ಥರ ಒಂದು ಹೇರ್ ಸ್ಟೈಲ್ನ ಕ್ರಿಯೇಟ್ ಮಾಡಿ ಕೊಟ್ಟೆ. ಸೊ ಇದು ಕೂಡ ತುಂಬ ಚೆನ್ನಾಗಿ ಬಂತು ಹೇರ್ ಸ್ಟೈಲು. ಅವರಿಗೆ ಹೇರ್ಸು ಕ್ರಿಂಪು, ಹೇರ್ ಸ್ಟೈಲ್ಸು ಮಿಷನ್ ಎಲ್ಲ ಹಾಕಿ ಹಾಕಿ ತುಂಬ ಹೇರ್ ಫಾಲ್ ಆಗಿದೆ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಸಂಜೆ ಅವ್ರ ಅಮ್ಮನಿಗೆ ಮತ್ತು ನನ್ನ ಫ್ರೆಂಡ್ ರೇಣು ಅವರು ನೈಟ್ ಮತ್ತು ಮಾರ್ನಿಂಗಿಗೆ ಬೇಕು ಅಂತ ಹೇಳಿದರು, ಮೇಕಪ್ಪಿಗೆ ಬುಕ್ ಮಾಡಿದರು. ಸೊ ಇವ್ರದ್ದು ಮೆಚೂರ್ಡ್ ಸ್ಕಿನ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು ಅವ್ರದ್ದು. ಅವ್ರ ಏಜಿಗೂ ಅವ್ರ ಸ್ಕಿನ್ಗೂ ತುಂಬ ಡಿಫ್ರೆನ್ಸ್ ಇತ್ತು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮೇಕಪ್ ಕೂಡ ನೈಟು ಈ ಥರ ಇತ್ತು. ಈ ಥರ ಹೇರ್ ಸ್ಟೈಲ್ನ ಮಾಡಿ ಆ್ಯಂಡ್ ಅವರಿಗೆ ಸ್ಯಾರಿ ಡ್ರ್ಯಾಪಿಂಗ್ ಎಲ್ಲ ಆಯಿತು. ಸೊ ಅವ್ರದ್ದಾದಮೇಲೆ ನೆಕ್ಸ್ಟು ನನ್ನ ಫ್ರೆಂಡಿಗೆ ನಾನು ಮೇಕಓವರ್ನ ಮಾಡಿದ್ದು. ಇವ್ರದ್ದು ಸ್ಯಾರಿ ಏನೂ ಇಲ್ಲ, ಲೆಹೆಂಗಾನ ಹಾಕ್ಕೊತೀನಿ ಅಂತ ಹೇಳಿದರು. ಸೊ ಅವ್ರ ಲೆಹೆಂಗಕ್ಕೆ ತಕ್ಕಂತೆ ಐ ಮೇಕಪ್ನ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವರು ನಿನ್ನೆ ಅವ್ರ ತಂಗಿಗೆ ಮೆಹಂದಿಗೆ ಹಾಕಿದ ಹೇರ್ ಸ್ಟೈಲು ಇಷ್ಟ ಆಗಿ ನನಗೂ ಸೇಮ್ ಅದೇ ಥರ ಹಾಕಿ ಅಂತ ಹೇಳಿದರು. ಅವ್ರಕ್ಕಿಂತನೂ ಇವ್ರ ಹೇರ್ ಸ್ಟೈಲ್ ಇನ್ನೂ ತುಂಬ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ಆಗಿತ್ತು. ಅದು ಒಂದು ಸಲ ನಾವು ಹಾಕಬೇಕಾದ್ರೆ ಸ್ವಲ್ಪ ಮಿಸ್ಟೇಕ್ ಆದರೂ ಇನ್ನೊಂದು ಸಲ ಅದನ್ನು ಹಾಕಬೇಕಾದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಫೈನಲ್ ಇವ್ರ ಔಟ್ಫಿಟ್ ಈ ಥರ ಇದೆ ಆ್ಯಂಡ್ ಮೇಕಪ್ ಹೇರ್ ಸ್ಟೈಲ್ ಈ ಥರ ಆಗಿದೆ. ಇದು ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ನಿಮಗೂ ಈ ರೀತಿ ಮೇಕಪ್ ಬೇಕಿದ್ದಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಎಲ್ಲ ಊರುಗಳಲ್ಲೂ ಯಾವ ಊರಂತ ನಿಮ್ಮ ಊರಿಗೂ ನಾನು ಬಂದು ಮೇಕಓವರ್ನ ಮಾಡ್ಕೊತೀನಿ. ಆ್ಯಂಡ್ ನೆಕ್ಸ್ಟ್ ಅಲ್ಲೊಬ್ಬರು ಈ ಥರ ಹೇರ್ ಸ್ಟೈಲ್ ಬೇಕು ಅಂತ ಎಕ್ಸ್ಟ್ರಾ ಹೇರ್ ಸ್ಟೈಲ್ನ ಮಾಡಿಸ್ಕೊಂಡ್ರು. ಸೊ ಈ ಥರ ನಮಗೂ ಮದುವೆಗಳಲ್ಲಿ ಈ ಥರ ಎಲ್ಲ ಸಿಗುತ್ತೆ. ಇದಾದಮೇಲೆ ನೆಕ್ಸ್ಟ್ ನಾನು ಅಲ್ಲಿಂದ ಮನೆಗೆ ಹೋದೆ. ಮನೆಗೆ ಹೋಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ 6ಗೆ ಬರಬೇಕಾಗಿತ್ತು. ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಬಂದು ಇವರಿಗೆ ಮುಹೂರ್ತಕ್ಕೆ ಈ ರೀತಿ ರೆಡಿ ಮಾಡಿದೆ.
ಇತ್ತು.
ಅವ್ರ ಅಮ್ಮ ಅಲ್ಲಿ ಪೂಜೆಗೇನೋ ಹೋಗಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅವರಿಗೆ ಬೇಗ ಕ್ವಿಕ್ಕಾಗಿ ಈ ಥರ ಜಡೆನ ಹಾಕಿ ಅವರಿಗೆ ಒಂದು ಹೂವಿನ ಗೊಂಡೆನ ಮುಡಿಸಿ ಅವ್ರಿಗೆ ಕಳಿಸಿದ್ದೆ. ಆ್ಯಂಡ್ ನಿಜವಾಗ್ಲೂ ತುಂಬಾ ಬ್ಯೂಟಿಫುಲ್ಲಾಗಿ ಅರೇಂಜ್ಮೆಂಟ್ ಮಾಡಿದರು. ಮದುವೆ ತುಂಬಾ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿದ್ದು. ಇದಾದಮೇಲೆ ನನಗೆ ಅಲ್ಲಿ ಬ್ರೇಕ್ಫಾಸ್ಟ್ ತಂದುಕೊಟ್ರು, ತಿಂಡಿ ತಿನ್ಕೊಂಡು ಹೋಗಿ ಅಂತ ಹೇಳಿದರು. ಬಟ್ ನನಗೆ ಆಮೇಲೆ ಅಲ್ಲಿ ಐಟಮ್ ಎಲ್ಲ ಬಿಟ್ಟು ನಾನು ಎಲ್ಲೂ ಆಚೆ ಹೋಗೋಲ್ಲ. ಅದಾದಮೇಲೆ ರೂಮಲ್ಲೇ ತಂದು ಕೊಟ್ಟರು, ಅದನ್ನು ರೂಮಲ್ಲೇ ಕುತ್ಕೊಂಡು ತಿಂದೆ. ಈಗ ನೆಕ್ಸ್ಟು ಇವರಿಗೆ ಮೇಕಓವರ್ನ ಮಾಡಿದ್ದೀನಿ. ಇವ್ರ ಮೇಕಓವರ್ ಬಂದು ಸ್ಯಾರಿ, ಈ ಥರ ಮೆಸ್ಸಿ ಬನ್ ಹೇರ್ ಸ್ಟೈಲು, ಅದಕ್ಕೆ ಈ ಥರ ತೊಗೊಂಡಿದ್ರು ಜುವೆಲ್ರಿ. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ರೀತಿ ನನ್ನ ಮೇಕೋವರ್ ವಿಡಿಯೋ ಆಗಿರ್ಬೋದು, ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ನ ಕೊನೆ ತನಕ ಯಾರು ನೋಡಿದ್ದೀರೋ ಅವರಿಗೆಲ್ಲರಿಗೂ thank you so much.